ಅವರಿಗೆ ನೆನಪಿರ್ತಾ ಇಲ್ಲ. ಮುಖ್ಯಮಂತ್ರಿ ವಯಸ್ಸು ಜಾಸ್ತಿ ಆಗ್ತಾ ಇದೆ, ಏನ್ ಹೇಳ್ತಾ ಇದ್ದಾರೆ ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ಇವತ್ತೊಂದು ಹೇಳ್ತಾರೆ, ನಾಳೆ ಒಂದು ಹೇಳ್ತಾ ಇದ್ದಾರೆ, ಒಂದ್ ವೀಕ್ ಆದ್ರೆ ಬೇರೆ ಹೇಳ್ತಾ ಇದ್ದಾರೆ. ಮುಖ್ಯಮಂತ್ರಿಗೆ ನಮಗೆ ಮಾಹಿತಿ ಪ್ರಕಾರ ಸೆವೆಂಟಿ ಫೈವ್ ಆಗಿದೆ. ಅವರು ಅವರು ರಿಸೈನ್ ಕೊಡ್ಬೇಕು, ಯಾಕಂದ್ರೆ ಅವ್ರು ನೆನಪಿರ್ತಾ ಇಲ್ಲ. ಇವತ್ತಿನ ಹೇಳ್ತಾರೆ, ನಾಳೆ ಹೇಳ್ತಾರೆ. ಅದಕ್ಕಾಗಿ ಅವ್ರ ವಯಸ್ಸಾಗಿದೆ, ರಿಸೈನ್ ಕೊಡಿಸಿ ಬೇರೆಗೆ ಅವ್ರು ಮಾಡ್ಬೇಕು. ಸರಿ, ನಾನು ಶಾಸಕ ಫ್ರೆಂಡ್ ಇರ್ತೀವಿ, ಫೋನ್ ಮಾಡಿದ್ರೆ ಹೇಳ್ತಾರೆ ನೋಡ್ರಿ ಸರ್ ನಮ್ಮ ಹಾಲತ್ ಹಿಂಗೆ, ಒಂದ್ ವರ್ಷ ಆಯ್ತು ಕಾನ್ಸ್ಟಿಟ್ಯೂಷನ್ ರೋಡ್ ಮಾಡಕ್ ದುಡ್ಡು ಕೊಡ್ತಾ ಇಲ್ಲ, ನಮ್ಮ ವಾಟ್ಸಪ್ ದುಡ್ಡು ಕೊಡ್ತಾ ಇಲ್ಲ, ಈ ತರ ಆಗಿದೆ. ಅದಕ್ಕಾಗಿ ಹಿಂಗಾಗಿ ಮುಖ್ಯಮಂತ್ರಿ ಹೇಳಿದಾರೆ, ಐದು ವರ್ಷ ಆದ್ಮೇಲೆ ಡಿ ಕೆ ಕೊಡ್ತೀನಿ, ಡಿ ಕೆ ಶಿವಕುಮಾರ್ ಕೊಡ್ರಿ ಮುಖ್ಯಮಂತ್ರಿ, ವಯಸ್ಸಾಗಿದೆ ತಮ್ದು, ಅವ್ರು ಕೊಡ್ಬಿಡ್ರಿ, ಅವ್ರು ಮಾಡ್ತಾರೆ ಒಳ್ಳೆ, ವಯಸ್ಸಾಗಿದೆ, ಸೆವೆಂಟಿ ಫೈವ್ ಆಗಿದೆ, ಅದಕ್ಕಾಗಿ ಅವ್ರು ರಿಸೈನ್ ಕೊಡ್ಬೇಕು, ಡಿ ಕೆ ಶಿವಕುಮಾರ್ಗೆ ಮಾಡ್ರಿ ಮುಖ್ಯಮಂತ್ರಿ. ನಾನು ಇಲ್ಲ, ಅವ್ರ ಅಜೆಂಡಾ ನಮ್ಮ ಅಜೆಂಡಾ ಇಲ್ಲ. ಅವರೇ ಹೇಳಿದಾರ ಎರಡು ವರ್ಷ ಆದ್ಮೇಲೆ ಮಾಡ್ತೀವಿ, ಮಾಡ್ಕೊಡ್ರಿ. ಏನ್ ಬಿಡ್ತಾ ಇಲ್ಲ, ಅವರೇ ಭಾಷಣ ಮಾಡ್ತಾ ಇದ್ದಾರೆ, ನಾನು ಕಡಿಮೆ ಮಾಡ್ತೀವಿ ಉಲ್ಟಾ ಹೇಳ್ತಾ ಇದ್ದಾರೆ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ನಿಯಮ ಅವ್ರಿಗೆ ಇರ್ತಾ ಇಲ್ಲ, ಶಕ್ತಿಯಿಂದ ಕಂಪ್ಯೂಟರ್ ಸ್ವಲ್ಪ ಕಡಿಮೆ ಆಗಿದೆ, ವಯಸ್ಸು ಆಗುತ್ತೆ, ವಯಸ್ಸಾದ್ಮೇಲೆ ಕಡಿಮೆ ಆಗತ್ತೆ. ಅದಕ್ಕಾಗಿ ಅವ್ರಿಗೆ ಅವ್ರು ಹೇಳಿದಾರೆ, ನಾನು ಹೇಳ್ತಾ ಇಲ್ಲ, ಹೇಳೋದು ನಾನು ಬಿಜೆಪಿ ಇದ್ದೀನಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.